ವೀಕ್ಷಕರೇ, ಈಗಾಗಲೇ ತುಮಕೂರಿನ ಬಿಜೆಪಿಯ ಟಿಕೆಟ್ ವಿ ಸೋಮಣ್ಣಗೆ ಅನೌನ್ಸ್ ಆಗಿರುವಂಥದ್ದು. ಟಿಕೆಟ್ಗಾಗಿ ತುಮಕೂರಿನ SP Chidanand, layout Chidanand, Spoorthi developers Chidanand, ಸಮಾಜ ಸೇವಕ ಚಿದಾನಂದ್, ಹೀಗೆ ಹಲವಾರು ಹೆಸರುಗಳಿಂದ ಜನರಿಗೆ ಚಿರಪರಿಚಿತ ಆಗಿರ್ತಕ್ಕಂಥ ಚಿದಾನಂದ್ ಅವರು ಬಹಳ ಪ್ರಯತ್ನವನ್ನು ಮಾಡಿದರು, ಶ್ರಮ ಹಾಕಿದರು, ಪಕ್ಷದ ಸಂಘಟನೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದರು. ಈಗ ಅವರಿಗೆ ಟಿಕೆಟ್ ತಪ್ಪಿದೆ. ಈ ಸಂದರ್ಭದಲ್ಲಿ ಏನು ಹೇಳ್ತಾರೆ ಕೇಳೋಣ. ಸರ್, ಈಗ ನೀವು OBCಯ ಒಂದು ಮಾನದಂಡ ಇಟ್ಕೊಂಡು ಎಲ್ಲರನ್ನೂ ಸಂಘಟನೆ ಮಾಡಿಕೊಂಡು BJPಯ ಒಂದು ಟಿಕೆಟ್ ಪಡೀಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರಿ, ಆದರೂ ಅದು ನಿಮಗೆ ಫಲಿಸಲಿಲ್ಲ.
ಬಹುಶಃ ಭಾಳ, ಯಾಕೆಂದರೆ ಭಾಸ್ಕರಪ್ಪನವರ ನಂತರ ಅವಕಾಶ ಸಿಕ್ಕಿದ್ದು ನನಗೆ ಅಂತ ನಾನು ಹರ್ಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೂದಲೆಳೆಯ ಅಂತರದಲ್ಲಿ ಸೀಟ್ ಮಿಸ್ ಆಯಿತು. 4 ಗಂಟೆಗೆ ನಮಗೆ ನಿಮಗೆ ಸೀಟ್ ಕನ್ಫರ್ಮ್ ಆಗಿದೆ ಅಂತ ಬಂತು. ಎಲ್ಲೋ ಒಂದು ಕಡೆ ಹಿರಿಯರ ಒತ್ತಡ ಬಂದು ಸೋಮಣ್ಣವ್ರಿಗೆ ಆಗಬೇಕು ಅನ್ನೋ ಒಂದು ಚಿಂತನೆಯಲ್ಲಿ ಸೀಟ್ ಆಯಿತು. ಎಲ್ಲೋ ಒಂದು ಕಡೆ ಈಗ ನಾವು ಅದನ್ನು ಸ್ವಾಗತಿಸಬೇಕಾಗತ್ತೆ. ನೋವು ಇದೆ. ಈಗ ಇವತ್ತಿನ ದಿನಗಳಲ್ಲಿ ಹಾಲನ್ನು ಕುಡಿದು ವಿಷವನ್ನು ಕಕ್ಕುವಂಥ ಜನ ಇದ್ದಾರೆ. ನಮಗೆ ಇವತ್ತು ಬೇವಿನ ಸೊಪ್ಪು ತಿಂದರೂ ಅದು ಆರೋಗ್ಯಕ್ಕೆ ಉತ್ತಮ ಅಂತ ತಿಳ್ಕೊಂಡು ಅದನ್ನು ಸ್ವೀಕಾರ ಮಾಡಿ ಒಳ್ಳೆಯದನ್ನೇ ಬಯಸುವಂಥ ಸ್ಥಿತಿಗೆ ಬಂದಿದ್ದೇವೆ.
ಅಲ್ಲ ಸರ್, ಚಿದಾನಂದ್ ಅವ್ರಿಗೆ ಟಿಕೆಟ್ ಕೊಡ್ತೀವಿ ಅಂತ ಪಾರ್ಟಿ ಒಳಗೆ ಯಾವ ಪ್ರಮುಖರು ನಿಮ್ಗೆ ಹೇಳಿದರು ಸರ್?
ಅಲ್ಲ, ಮೊದಲಿಂದನೂ ಕೂಡ OBCಗೆ ಒಂದು ಅವಕಾಶ ಕೊಡಬೇಕು ಅನ್ನೋ ಒಂದು ನಿಟ್ಟು ಎಲ್ಲ ಸಂಘಟನೆಗಳು ಇದ್ದು, ಯಾಕೆಂದರೆ 6.75 ಲಕ್ಷ ಓಟಿದೆ. ಸೊ ಇಲ್ಲಿ OBC ಅವರಿಗೆ ಕೊಡ್ತಾ ಇಲ್ಲ, ಎರಡು ವರ್ಗಗಳಿಗೆ ಮಾತ್ರ ಸೀಮಿತವಾಗಿದೆ. ನೀವು ಪ್ರಬಲವಾಗಿ ಹೋರಾಟ ಮಾಡಿ ಮತ್ತು ಎಲ್ಲ ಸಂಘಟನೆ ಮಾಡಿ ಅಂತ ಎಲ್ಲ ಹಿರಿಯರು ಹೇಳಿದರು. ಯಾಕೆಂದರೆ ಹೆಸರು ಹೇಳಿದ್ರೆ ತಪ್ಪಾಗತ್ತೆ. ಎಲ್ಲ OBC ನಾಯಕರುಗಳು ಎಲ್ಲರೂ ಹೇಳಿದರೆ ನೀವು ಆ ಒಂದು ವರ್ಗಕ್ಕೆ ಸೀಮಿತವಾಗಿದ್ದರೆ ನಿಮ್ಗೆ ಆ ಶಕ್ತಿ ಇದೆ, ಆರ್ಥಿಕವಾಗಿ ಶಕ್ತಿ ಇದೆ, ಮತ್ತು ಎಲ್ಲರನ್ನ ಒಗ್ಗೂಡಿಸುವ ಶಕ್ತಿ ಇದೆ, ಮತ್ತು ಸಮಾಧಾನವಾಗಿ ಮಾತನಾಡುವ ಶಕ್ತಿ ಇದೆ, ಮತ್ತು ಯಾವುದೇ ರೀತಿ ಕಳಂಕರಹಿತವಾದಂಥ ವ್ಯಕ್ತಿ ನೀವು, ನಿಮ್ಗೆ ಮಾಡಿ ಆಗತ್ತೆ ಅಂತಂದ್ಬಿಟ್ಟು ಎಲ್ಲ ಹಿರಿಯರು ಹೇಳಿದರು. ಆ ನಿಟ್ಟಿನಲ್ಲಿ ಅದೇ ರೀತಿ ಸಂಘಟನೆ ಕೂಡ ಮಾಡಿದ್ವಿ. ಎಲ್ಲೋ ಒಂದು ಕೂದಲೆ ಅಂತರದಲ್ಲಿ ಇನ್ನೂ ಕೂಡ ಭಗವಂತನ ಅನುಗ್ರಹ ಆಗಿಲ್ಲ ಅಂತ ತಿಳ್ಕೊಳ್ತೀನಿ. ಮತ್ತು ಈ ಅಪಾರವಾದಂಥ ಒಂದು ಎಲ್ಲ ಸಮುದಾಯ ವರ್ಗದವರ ಸ್ನೇಹ ನಮಗೆ ಪ್ರಬಲ ಇದು ಪ್ರಾಪ್ತಿಯಾಗಿದೆ, ಮತ್ತು ಅವರ ವಿಶ್ವಾಸ ಪ್ರಾಪ್ತಿಯಾಗಿದೆ. ಅಣ್ಣ, ನೀವು ಯಾವುದೇ ರೀತಿ ಖಿನ್ನತೆಗೆ ಒಳಪಡಬೇಡಿ, ನಾವೆಲ್ಲ ಇದ್ದೀವಿ ಅಂತಂದ್ಬಿಟ್ಟು ಈ ಸಾವಿರಾರುಗಳ ಕೂಗಿದೆಯಲ್ಲ, ನನಗೆ ಅದು ಆಶೀರ್ವಾದ ಅಂತ ತಿಳ್ಕೊಂಡಿದ್ದೀನಿ ಸರ್.
ಸರ್, ಈಗ BJPಯ ಕಾರ್ಯಕರ್ತರು ಸೇರಿದಂತೆ ಸಾರ್ವಜನಿಕರಲ್ಲಿ ಒಂದು ಪ್ರಶ್ನೆ ಇದೆ, ಯಾಕೆ BJPನಲ್ಲಿ ಸ್ಥಳೀಯ ಯಾವ ಗಂಡಸು ಇರಲಿಲ್ವಾ ಟಿಕೆಟ್ ಪಡ್ಕೊಳ್ಳೋಕ್ಕೆ ಅಂತ?
ಇವತ್ತು ಈ ವಿಚಾರಕ್ಕೆ ಹೇಳಬೇಕು ಅಂತಂದರೆ, ನಮ್ಮ ಇಲ್ಲಿರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಂಥ ಅವರಿಗೆ ಯಾವ ರೀತಿ ಅವರಿಗೆ ಅದು ಮನಸ್ಸಿಗೆ ಬಂದಿತ್ತೋ ಗೊತ್ತಿಲ್ಲ, ಅಥವಾ ಯಾರು ಇಲ್ಲಿ ಲೀಡ್ರ್ ಇಲ್ವಾ ಅನ್ನೋ ಒಂದು ಅವರಿಗೆ ಅಸೆಸ್ಮೆಂಟ್ ಗೊತ್ತಿಲ್ಲ. ಇವರ ಒಂದು ಮುಂದಾಳತ್ವದಲ್ಲಿ ಸೋಮಣ್ಣವ್ರನ್ನ ತಂದರು. ಅದು ಹಿರಿಯರು, ನಾವು ಅವ್ರ ಬಗ್ಗೆ ಯಾವ ರೀತಿ ಹೇಳಬೇಕು ಅನ್ನೋದು ಗೊತ್ತಾಗಲ್ಲ. ಅದನ್ನು ನಮಗೂ ಕೂಡ ಒಂದು ಸಿದ್ದರಾಮೇಶ್ವರ ಗದ್ಗೆಯಲ್ಲಿ ನೋಡಪ್ಪ, ನೀನೇನ ಹೋರಾಟ ಮಾಡಿದ್ರೆ ಅವ್ರು ಮರ್ತಿರ್ಬೋದು, ನಾನು ನಿನ್ಗೆ ಯಾವುದೇ ರೀತಿ ತೊಡಕಾಗಲ್ಲ ಅಂತಂದ್ಬಿಟ್ಟು ಹೇಳಿದರು. ಅದನ್ನು ಅವ್ರ ಉತ್ತರ ಭಗವಂತನಿಗೆ ಕೊಡಬೇಕು, ನನಗೇನು ಕೊಡುವಂಥ ಯೋಚನೆ ಮಾಡಿಲ್ಲ.
ಯಾರು ಹೇಳಿದ್ರು ಸರ್?
ಅದು GS Basavaraj ಅವರು ಹೇಳಿದ್ರು. ನಾನು ಉರುಗದ್ಗೆ ಮೇಲೆ ಹೇಳಿದ್ರು, ಇಲ್ಲಪ್ಪ ನಿನಗೆ ಯಾವ ರೀತಿ ತೊಂದರೆ ಕೊಡಲ್ಲ, ನಾನು ನಿಮಗೆ ನೀನು ಪ್ರಯತ್ನ ಮಾಡು, ನಾನು ತೊಂದರೆ ಕೊಡಲ್ಲ ಅಂತ ಹೇಳಿದರು. ಆ ಒಂದು ಮರ್ತಿದಾರೋ ಏನೋ ಅವ್ರಿಗೆ ನನಗೆ ಗೊತ್ತಿಲ್ಲ. ಬಟ್ ಇದ್ರ ಬಗ್ಗೆ ಅವ್ರು ಭಗವಂತನಿಗೆ ಉತ್ತರ ಕೊಡ್ತಾರೆ, ನಾವು ಇನ್ನೇನು ಹೇಳಲ್ಲ. ಮತ್ತು ಇಲ್ಲೇ ಜನಕ್ಕೆ ಉತ್ತರ ಕೊಡಬೇಕಾಗತ್ತೆ ಸರ್.
ಸರ್, ಈಗ BJPಯಲ್ಲಿ ಮನೆಯೊಂದು 3 ಬಾಗಿಲು ಇತ್ತು, ಈಗ 4 ಬಾಗಿಲು ಆದಂಗೆ ಆಯಿತು, 5 ಬಾಗಿಲು ಆಯಿತು.
ನಾವು ಇವೆಲ್ಲ ಬಾಗಿಲುಗಳ ಬಗ್ಗೆ ಏನೋ ಒಬ್ಬ ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ಮತ್ತು ಭಾರತೀಯ ಜನತಾ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಹೇಳಬೇಕಾದ್ರೆ ಎಲ್ಲ ಮನೆಗಳಲ್ಲೂ ಇದ್ದಿದ್ದೆ. ಆದರೆ ನಾವು ಸಂಘಟನಾತ್ಮಕವಾದಂಥ ಮಾತನ್ನು ಹೇಳಬೇಕಾದ್ರೆ ನಾವು ಮೋದಿಜಿಯವರನ್ನು ನೋಡುವಂಥ ಒಂದು ಏಕೈಕ ಉದ್ದೇಶ ಇಟ್ಕೋಬೇಕು. ನಮ್ಮ ಈ ದೇಶವನ್ನು 5ನೇ ಪ್ರಖ್ಯಾತವಾಗಿರ್ತಕ್ಕಂಥ ರಾಷ್ಟ್ರವನ್ನಾಗಿ, ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡಿದ್ದ ಹೆಗ್ಗಳಿಕೆ ಮೋದಿಜಿಯವರಿಗಿದೆ. ಮೋದಿಜಿಯವರನ್ನು ನೋಡಬೇಕು ನಾವು. ಆ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಒಂದು ಅವರ ಶಕ್ತಿಯನ್ನು ಪ್ರಬಲಗೊಳಿಸಬೇಕು ಅಂತಲೂ.
ಅಲ್ಲ ಸರ್, ನಮ್ಗೆ ಇದು ಅರ್ಥ ಆಗಲ್ಲ ಸರ್, ಯಾಕೆ ಎಲ್ಲರೂ ಮೋದಿಜಿ ಮೋದಿಜಿ ಅಂತೀರ? ಜನ ನಿಮಗೆ ಕೊಟ್ಟು 5 ವರ್ಷ ಅವಕಾಶ ಕೊಟ್ಟಿದ್ರು, ನಿಮ್ಮ ಅಭಿವೃದ್ಧಿಗಳು ನಿಮ್ಮ ಕೆಲಸಗಳ ಮೇಲೆ ಕ್ಲೈಮ್ ಮಾಡಿ ಸರ್.
ಅಲ್ಲ, ನಾವು ನನ್ನ ವೈಯಕ್ತಿಕ ಬದುಕಿನಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿ,
ನೀವು ಅಂದರೆ ಚಿದಾನಂದ್ ಅಂತಲ್ಲ, BJPಯಿಂದ ಗೆದ್ದಂತ
ಹೌದು, BJPಯವರು ಕೂಡ ಇಲ್ಲಿ ಸಾಕಷ್ಟು, ಇಲ್ಲಿ ಕೂಡ ರಾಜ್ಯದಲ್ಲೂ ಕೂಡ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅಭಿವೃದ್ಧಿ ಹೊಂದಿದ karnataka ರಾಜ್ಯವಾಗಿದೆ. ಆ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಅಭಿವೃದ್ಧಿ, ಯಾಕೆಂದರೆ ಬೊಮ್ಮಾಯಿ ಇರ್ಬೋದು, ಯಡಿಯೂರಪ್ಪನವರು ಇರ್ಬೋದು, ಯಾಕೆಂದರೆ ರೈತ ಕಿಸಾನ್ ಸನ್ಮಾನ್ ಯೋಜನೆ ಇದೆಯಲ್ಲ, ಏನು 6,000 ಕೇಂದ್ರ ಸರ್ಕಾರದಿಂದ ಕೊಡ್ತಿದ್ರು, 4,000 ನಮ್ಮ ರಾಜ್ಯ ಸರ್ಕಾರದಿಂದ ಕೊಟ್ಟರು. ರೈತರ ಸಂಕಷ್ಟವನ್ನು ಅರ್ತಿದ್ರು ಮತ್ತು ನೀರಾವರಿಗೆ ಹೆಚ್ಚು ಒತ್ತನ್ನು ಕೊಟ್ಟರು. ರೈತರ ಹೆಸರಿನಲ್ಲೇ ಏನು ಇದು ಬಜೆಟನ್ನು ಮಾಡಿದ್ದ ಕೀರ್ತಿ ಕೂಡ karnataka ಕ್ಕೆ ಸೇರಿದವರು.
ಸರ್. ನಿಮಗೇನು ಈ ಸುಳಿವಿದೆಯಾ ಸರ್, ಬಸವರಾಜ್ ಅವರು ಕಾಂಗ್ರೆಸ್ ಜೊತೆ ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ ಅನ್ನೋ ಮಾತಿದೆ.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಾನು ಆ ಒಂದು, ಯಾಕೆಂದರೆ ಸತ್ಯಕ್ಕೆ ದೂರವಾದ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ನನಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಲ್ಲ, ನೀವು ಯಾಕೆ ಕೇಳ್ತೀವಿ ಅಂದರೆ, ನೀವು ಒಬ್ಬ ಪ್ರಬಲ ಆಕಾಂಕ್ಷಿ ಇದ್ದಂಥವ್ರು, ಸಾಕಷ್ಟು ಕೆಲಸ ಮಾಡಿದ್ರಿ, ಸಾಕಷ್ಟು ಹಣ ಕಳ್ಕೊಂಡ್ರಿ, ಜನರ ಮಧ್ಯೆ ಒಂದಷ್ಟು ಪ್ರೀತಿ ವಿಶ್ವಾಸ ಗಳಿಸಿದ್ರಿ. ಈಗ ನೀವು ಟಿಕೆಟ್ ವಂಚಿತರಾಗಿರೋದ್ರಿಂದ ಎಲ್ಲಿ ನಿಮಗೆ ಸಮಸ್ಯೆ ಎದುರಾಯಿತು ಅನ್ನೋದನ್ನ ಹೇಳ್ಬೇಕಾಗುತ್ತೆ.
ಇವತ್ತು ಎಲ್ಲೋ ಒಂದು ಕಡೆ ಸಮಸ್ಯೆ ಅನ್ನೋದು, ಒಂದು ಸಮುದಾಯ ಅನ್ನೋದು ಒಂದು ದೊಡ್ಡ ಪಿಡುಗಾಗಿದೆ. ನಾವು ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರದ ಸಮುದಾಯ OBC ಅವರಲ್ಲಿ ಒಗ್ಗಟ್ಟಿಲ್ಲ ಅನ್ನೋ ಒಂದು ಆ ತಂತ್ರಗಾರಿಕೆಯನ್ನು ಉಪಯೋಗಿಸ್ಕೊಂಡು ಮತ್ತು ಈ ಕ್ಯಾಸ್ಟ್ನ ಒಂದು ಎಲ್ಲ ವಿಚಾರದಲ್ಲೂ ಮಾನದಂಡವಾಗಿ ಸಮುದಾಯ ಮತ್ತು ಕ್ಯಾಸ್ಟ್ನ ಇಟ್ಕೊಳ್ತಾರೆ. ಇದು ತಪ್ಪು. ಒಬ್ಬ ಕಾರ್ಯಪ್ರವೃತ್ತನಾಗಿರ್ತಕ್ಕಂಥ ರಾಜಕಾರಣಿಗೆ ಸಮುದಾಯಕ್ಕಿಂತ ಅವನ ಅಭಿವೃದ್ಧಿಯೇತರ ಚಟುವಟಿಕೆಗಳು ಮುಖ್ಯ. ಮತ್ತು ಜನ ನೊಂದಂಥ ಜನರಿಗೆ ಯಾವ ರೀತಿ ಅವನು ಕೊಡ್ತಾನೆ, ಅವರ ಒಂದು ಆರೈಕೆ ಮತ್ತು ಅವರ ಜನರನ್ನ ಬಂದು ನೊಂದವರಿಗೆ ಯಾವ ರೀತಿ ಅವನು ಸ್ಪಂದಿಸ್ತಾನೆ ಅನ್ನೋದು ಮುಖ್ಯ ಆಗುತ್ತೆ.
OBCಯಲ್ಲಿ ಚಿದಾನಂದ್ ಅವರ ವೇಗನೇ ಅವ್ರಿಗೆ ಭಯ ಹುಟ್ಟಿಸ್ತಾ ಅಂತ.
ಈಗ ಒಂದೇನಾದರೆ ಎಲ್ಲ ರಾಜಕಾರಣಿಗಳು ಕೂಡ ಯಾರು ತಮ್ಮ ವಿರುದ್ಧ ತಮ್ಮ ಹೋರಾಟ ಪ್ರತಿಸ್ಪರ್ಧಿಗಳಿದ್ದ ಅವ್ರ ಬಗ್ಗೆ ಎಲ್ಲೋ ಒಂದು ಕಡೆ ಕೌಂಟ್ರ್ ಮಾಡೋದು ಎಲ್ಲರೂ ಕೂಡ ಅವರು ಅವರವರ ಇನ್ಸೆಕ್ಯೂರ್ಗೆ ಮಾಡೇ ಮಾಡ್ತಾರೆ. ಇರ್ಬೋದು, ಅದು ಅದು ಅದಕ್ಕೆ ನಾವು ತಳ್ಳಿ ಹಾಕಂಗಿಲ್ಲ. ಯಾಕೆಂದರೆ ನಾನು ಒಂದೇ ತಿಳ್ಕೊಂಡಿದ್ದು, ನಮಗೆ ಯಾವ ರೀತಿ ಪ್ರತಿಸ್ಪರ್ಧಿಗಳಿಗೆ ನಾವು ಯಾವ ರೀತಿ ತೊಂದರೆ ಕೊಡಬಾರ್ದು ಅನ್ನೋದು ಒಂದೇ, ನನ್ನ ಕಾಲನ್ನು ಬಂದೋಬಸ್ತ್ ಮಾಡಿಕೊಂಡು ನನ್ನ ವೇಗದ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಬೇಕು ಅನ್ನೋ ಒಂದೇ ನಿಟ್ಟಿನ ನಾನು ಓಡಾಡದೆ ಬಿಟ್ಟರೆ ನಮ್ಮ ಈ ಪ್ರತಿಸ್ಪರ್ಧಿಗಳಿಗೆ ನಾನು ಯಾವುದೇ ರೀತಿ ತೊಂದರೆ ಕೊಟ್ಟು ಅವ್ರನ್ನ ಮುಳುಗಿಸಿ ನಾನು ಎದ್ದಬೇಕು ಅನ್ನೋದು ನನ್ನ ಸಿದ್ಧಾಂತ ಇರಲಿಲ್ಲ. ನನ್ನ ಆತ್ಮವಂಚನೆಗೂ ಮಾಡೋಕ್ಕಲ್ಲ.
ರಾಜಕಾರಣಕ್ಕೆ ಇದು ಯಾಕೆ ಸೂಕ್ತ ಅನ್ಸಲ್ಲ ಅನ್ಸುತ್ತೆ.
ಅಲ್ಲ, ಏನಾಗಲ್ಲ. ಇವಾಗ ಕೆಲವರೆಲ್ಲ ಸತ್ಯವಂತರು ಧರ್ಮವಂತರು ಅಂತ ಇರ್ತಾರೆ, ಅವ್ರಿಗೂ ಒಂದಂತ ಆತ್ಮಶಕ್ತಿ ಅಂತ ಇರುತ್ತೆ. ಅವರ ಒಂದು ನಾನು ಏನು ಮಾಡಿದ್ದೀನಿ, ನನ್ನ ಎಂಥ ಸತ್ಯವಂತ, ನಾವು ಯಾರು ಬುದ್ಧಿವಂತ ಅಂತಂದ್ಬಿಟ್ಟು ಆ ಒಂದು ಆತ್ಮ ವಂಚನೆಗೆ.
ನಿಮ್ಮ ಮಾತಲ್ಲಿ ಏನಿದೆ ಅಂದರೆ ಧರ್ಮ ರಾಜಕಾರಣ ಕೇಳ್ತಾ ಇದೆ, ಧರ್ಮ ರಾಜಕಾರಣ ಗೆಲ್ಲುತ್ತಾ ಅಂತ.
ಹೌದು, ಈಗ ಒಂದಂತೂ ಕೊನೆಗೆ ಗೆಲ್ಲುವಂಥದ್ದು ಧರ್ಮ ರಾಜಕಾರಣನೇ ಸರ್. ಯಾವುದೇ ಯುಕ್ತಿ ರಾಜಕಾರಣಗಳು ಶಾಶ್ವತವಾಗಿ ಭಾಳ ಕಡಿಮೆ
ಅಲ್ಲಿವರೆಗೂ ತಡ್ಕೊಳ್ಳೋ ಶಕ್ತಿ ಬೇಕು.
ಇದೆ. ಈಗ ಭಗವಂತ ಕೊಟ್ಟಿದ್ದಾನೆ. ಮೊದಲು ನಮ್ಮ ತಂದೆಯವರು ಹೇಳ್ತಿದ್ರು, ತಾಳ್ಮೆಯನ್ನು ಇಟ್ಕೊಂಡಾಗ ನೀವು ಹೆಚ್ಚು ದಿನ ಬದುಕ್ತೀರಿ ಎಲ್ಲ ಹಂತದಲ್ಲೂ. ಯಾಕೆಂದರೆ ಈ ಸಮಾಜ ಇವತ್ತಿಂದಲ್ಲ, ಹಿಂದಿಂದಲೂ ರಾಜ ಮಹಾರಾಜದಿಂದಲೂ ಈ ಸಮಾಜ ತಿದ್ದಕ್ಕೆ ಯಾರ ಕೈಲೂ ಆಗಿರಲ್ಲ. ಆ ತಿದ್ದುವಂಥ ಟೈಮಲ್ಲಿ ನಮ್ಮಲ್ಲಿ ಪ್ರತಿಸ್ಪರ್ಧಿಗಳು, ನಮ್ಮಲ್ಲೇ ಇರ್ತಕ್ಕಂಥವ್ರು ಹೊಗಳೋರು ಇರ್ತಾರೆ, ತೆಗಳೋರು ಇರ್ತಾರೆ, ಎಲ್ಲವನ್ನು.
ಸೋಮಣ್ಣ ಬಂದು ನಿಮ್ಮನ್ನು ಭೇಟಿ ಮಾಡಿದ್ರಾ ಸರ್?
ಸೋಮಣ್ಣವರು ಫೋನ್ನಲ್ಲಿ ಭೇಟಿ ಮಾಡಿದರು, ಹಿಂದೆ ಭೇಟಿ ಮಾಡಿದರು.
ಏನು ಹೇಳಿದ್ರು ಸರ್ ನಿಮ್ಮ ಫೋನಲ್ಲಿ?
ಫೋನಲ್ಲಿ ಏನಿಲ್ಲ, ನಮಗೆಲ್ಲ ಸಹಕಾರ ಕೊಡಿ ಅಂತ ಹೇಳಿದ್ದಾರೆ. ನಾವಂತೂ ಎರಡನೇ, ನಾನು ಡೇ ಒನ್ ಅವತ್ತು ಮಾರನೇ ದಿವಸನೇ ನಾನು ಮೀಡಿಯಾ ಕೊಟ್ಟೆ. ನಾವು ಅಭಿವೃದ್ಧಿ ಪರ ಚಿಂತನೆಗೆ ನಾವು ಹೋರಾಟ ಮಾಡೋರು ಮೋದಿಜಿಯವರಿಗೆ ಕೊಟ್ಟಂತ ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷ.
ಸೋಮಣ್ಣ ಮುಂದೆ ನಿಮ್ಮ ನೋವು ಯಾವುದನ್ನು ಹೇಳ್ಕೊಂಡಿಲ್ಲ.
ನಾನು ನೋವು ಹೇಳ್ಕೊಂಡಿದ್ದೀನಿ ಸೋಮಣ್ಣವ್ರ ಮುಂದೆ. ನಮಗೆ ಪಕ್ಷದಲ್ಲಿ ಸಾಕಷ್ಟು ಆಂತರಿಕ ತೊಂದರೆಗಳಿದ್ದಾವೆ, ಗೊಂದಲಗಳಿದ್ದಾವೆ. ನಮಗೆ ಇದನ್ನು ನೀವು ಲೀಡ್ರಾಗಿ ಬಂದಿದ್ದೀರಿ, ಇದನ್ನು ನಿವಾರಿಸಿ ನಮ್ಮನ್ನು ಬನ್ನಿ ಅಂತ ಹೇಳಿದ್ದೀವಿ. ಅವರು ಕೂಡ ಇದನ್ನು ಮನಸ್ಕೊಂಡು ಮತ್ತು ಅದನ್ನು ಏನಾದರೂ ಅವರು ಮುಂದೆ ನಮಗೆ ಅದನ್ನು ತೊಂದರೆ ಸರಿ ಮಾಡಿದ್ರೆ ಅವ್ರಿಗೂ ಕೂಡ ಇಲ್ಲಿ ಒಳ್ಳೆ ಉಜ್ವಲವಾದಂಥ ಭವಿಷ್ಯ ಇದೆ ಅಂತ ತಿಳ್ಕೊಳ್ತೀವಿ. ಅವರು ಬರೀ ಈ ಒಂದು ಅಧಿಕಾರಕ್ಕೋಸ್ಕರ ಎಲ್ಲೋ ನಾಟಕೀಯವಾಗಿ ಬಂದು ಈ ಒಂದು ಟೆಂಪ್ರವರಿ ನಾನು ಮಾಡ್ತೀನಿ ಮಾಡ್ತೀನಿ ಅಂತಾರೆ. ಜನ ಎಲ್ಲನೂ ಗಮನಿಸ್ತಾರೆ. ಯಾಕೆಂದರೆ ತುಮಕೂರು ಜನ ಭಾಳ ಪ್ರಜ್ಞಾವಂತರು.
ಅಲ್ಲ, ಚಿದಾನಂದ್ ಮಾತು ಕೇಳಿದರೆ ಕಳೆದ 4-5 ವರ್ಷಗಳಲ್ಲಿ ತುಂಬ ಪಕ್ವತೆ ಬಂದೈತೆ, ಅನುಭವ ಬಂದೈತೆ, ಪೆಟ್ಟು ತಿಂದಂಗೆ ಕಾಣ್ತೈತೆ.
ಹೌದು, ಇದು ರಾಜಕಾರಣ ಎಲ್ಲನೂ ಕಲಿಸುತ್ತೆ.
ಆ ಒಂದು ನಾನು ಅವ್ರಿಗೆ ಹೇಳ್ಕೊಳ್ಳೋದು, ನಾನು ಒಂದು 4 ದಿನದಿಂದ ಅವ್ರಿಗೆ ಹೇಳ್ತಾ ಇರೋದಷ್ಟೇ, ಆಂತರಿಕ ಗೊಂದಲಗಳನ್ನ ರೆಡಿ ಮಾಡಿ, ರಿಪೇರಿ ಮಾಡಿ. ಪಕ್ಷ ಯಾವುದೇ ಒಂದು ಸಮುದಾಯಕ್ಕೆ ಸ್ಥಿರವಾಗಿಲ್ಲ
ಬಿಜೆಪಿನಲ್ಲಿ ಆಂತರಿಕ ಗೊಂದಲಗಳಿದೆ
ಅಲ್ಲ. ಭಾರತೀಯ ಜನತಾ ಪಕ್ಷದಲ್ಲಿ ಯಾವುದೇ ರೀತಿ ಪಕ್ಷ ಒಂದು ಸಭೆ ಸೇರಿದ್ರೆ ಎಲ್ಲವನ್ನು ಹಿಂದುಳಿದ ವರ್ಗದವ್ರನ್ನ ಒಟ್ಟಿಗೆ ತಗೊಂಡೋಗುವ ಕೆಲಸ ಮಾಡಿ, ಆ ಒಂದು ನಿಟ್ಟಿನಲ್ಲಿ ಮಾಡದೆ ಹೋದರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್.
ಕೊನೆಯದಾಗಿ ಹೇಳೋದಾದರೆ ಸರ್, ಚಿದಾನಂದ್ BJP ನಾಯಕರಿಗೆ, BJP ವರಿಷ್ಠರಿಗೆ, ಪ್ರಮುಖರಿಗೆ ಈ ಸಂದರ್ಭದಲ್ಲಿ ಏನು ಡಿಮ್ಯಾಂಡ್ ಇಡ್ತೀರಿ? ಪಕ್ಷದಲ್ಲಿ ಮುಂದೆ ನಿಮ್ಮನ್ನು ಯಾವ ರೀತಿ ನಡೆಸ್ಕೊಂಡು?
ಸರ್, ನಾನು ಒಂದು ನನ್ನ ಕೂಗಿತ್ತು, OBCಯನ್ನು ಬಲಪಡಿಸ್ಕೊಂಡು ಏನು ನಮ್ಮ ಕಾಡುಗೊಲ್ಲರಿಗೆ ST ಜನಾಂಗಕ್ಕೆ ಸೇರಿಸ್ಬೇಕು ಅನ್ನೋ ಒಂದು ಹೋರಾಟ ನನಗೆ ಮುಂದೆನೂ ಇದೆ. ಇವತ್ತು ನಾನು ಆ ಹೋರಾಟ ಮಾಡ್ತೀನಿ. ಯಾಕೆಂದರೆ ನಮಗೆ ಕಾಡುಗೊಲ್ಲರು ಭಾಳ ಆರ್ಥಿಕವಾಗಿ ಭಾಳ ಸಂಕಷ್ಟದಲ್ಲಿದ್ದಾರೆ. ಅವರು ಒಂದು ಏನು ಕುರಿಯನ್ನು ಮೇಯಿಸುವಂಥ ಕಾಯಕವನ್ನು ಮಾಡ್ತಾ ಇದ್ದಾರೆ. ಇವರಿಗೆ ಇನ್ನೂ ಅವರಿಗೆ ST ಸಮುದಾಯಕ್ಕೆ ಸೇರಿಸ್ಬೇಕು ಅನ್ನೋ ಒಂದು ಕೂಗಿದೆ. ಅದಕ್ಕೆ ನಾನು ಇವತ್ತು ಹೋರಾಟ ಮಾಡ್ತೀನಿ, ಮುಂದೂ ಕೂಡ ಹೋರಾಟ ಮಾಡ್ತೀನಿ ಅಂತ ಈ ಮೂಲಕ ನಿಮಗೆ ವಾಹಿನಿ ಮೂಲಕ ಹೇಳ್ತೀನಿ. ನನಗೆ OBCಯನ್ನು ಒಂದು ಎಲ್ಲ OBC ಎಲ್ಲ ಹಿಂದುಳಿದ ವರ್ಗಗಳ ಮುಖಂಡರನ್ನ.
ಕೊನೆಗೆ OBCನಲ್ಲಿ ಏನು ಕಪ್ಪೆಗಳಿಂದ ಒಂದೊಂದು ತಕಡಿ ಹೇಗೆ ಹೋಗ್ತಿದ್ವು ಕಪ್ಪೆಗಳು, ಅವನ್ನೆಲ್ಲ ಒಗ್ಗೂಡಿಸೋಂಥ ಒಬ್ಬ ವ್ಯಕ್ತಿ ಬಂದವ್ರೆ ಅಂತ.
ಹೌದು ಸರ್, ನಾನು ಜಿಲ್ಲೆಗೆ ಪ್ರಬಲವಾಗಿ ನಿಂತ್ಕೊಳ್ತೀನಿ ಸರ್. ನಾನು ಎಲ್ಲರಿಗೂ ಕಾಲು ಈಗಾಗಲೇ ಹೇಳ್ತಾ ಇದ್ದೀನಿ, OBCಯಲ್ಲಿ ನಮ್ಗಾಗಿರ್ತಕ್ಕಂಥ ನೋವನ್ನು ಮಣಿಸೋಕೆ ಹಿಂದೆ ಶಕ್ತಿ ಬೇಕು. ನಾನು ನಿಮ್ಮ ಧ್ವನಿ ಆಗ್ತೀನಿ. ನಾನು ಎಲ್ಲ ಈ ವಾಹಿನಿ ಮೂಲಕ ಹೇಳೋದೇನೆಂದರೆ, ಎಲ್ಲ ಹಿಂದುಳಿದ ವರ್ಗಗಳ ಎಲ್ಲರೂ ಕೂಡ ಕೈ ಮುಗಿದು ಕೇಳ್ಕೊಳ್ತೀನಿ, ದಯಮಾಡಿ ನಮ್ಮ ನಮ್ಮ ಆಂತರಿಕ ಜಗಳಗಳನ್ನ ಬಿಡಿ. ನಾವು ಒಂದಾದರೆ ಈ ಶಕ್ತಿಯನ್ನು ಯಾವ ರೀತಿ ಬೇಕಾದರೂ ಮೆಟ್ಟಿ ನಿಲ್ಬೋದು. ಆ ನಿಲ್ಲಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ ಸರ್.
ಕಪ್ಪೆಗಳನ್ನೆಲ್ಲ ತೂಗಿ ಒಂದು ವೆಯ್ಟೇಜ್ ಏನೈತೆ OBCದು ಅಂತ ತೋರಿಸ್ತೀರಿ.
ನಾನು ದಯಮಾಡಿ ಆ ಒಂದು ವಿಚಾರವನ್ನು ನಾನು ಕಪ್ಪೆಗೆ ಹೋಲಿಸುವಂಥ ಮಟ್ಟಕ್ಕಿಲ್ಲ ನನಗೆ. ಯಾಕೆಂದರೆ ಅವರೆಲ್ಲ ದೇವ್ರ ಸಮಾನ. OBC ಅವರು ಒಳ್ಳೆಯವರು, ಒಳ್ಳೆಯ ಜನ.
ಅದರ ಗಾದೆ ಅರ್ಥ ಏನು ಅಂದರೆ, ಅದಕ್ಕೆ ಅದರದ್ದೇ ಆದ ತೂಕ ಇದೆ, ವೆಯ್ಟೇಜ್ ಇದೆ.
ಹೌದು, ಅವ್ರದ್ದೇ ಆದಂಥದ್ದು.
ಅದು ಆದರೆ ಅವರಲ್ಲಿ ಒಗ್ಗಟ್ಟಿಲ್ಲ ಅನ್ನೋ ಕಾರಣ ಅದಕ್ಕೆ ನೀವೆಲ್ಲ ಒಗ್ಗೂಡಿಸಿ
ಹೌದು ಸರ್, ನಾವು ಎಲ್ಲ ಒಗ್ಗೂಡಿಸುವಂಥ ಕೆಲಸ ಮಾಡ್ತೀನಿ ಸರ್. ಯಾಕೆಂದರೆ ನಮಗಾದಂಥ ನೋವು ನಮ್ಮ ಮುಂದಿನ ನಮ್ಮ ಪೀಳಿಗೆಗೆ ಆಗಬಾರ್ದು ಅನ್ನೋದ್ರ ಬಗ್ಗೆ ನಾನು ಹಿಂದುಳಿದ ವರ್ಗದ ನಾಯಕರ ಜೊತೆಗೆ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಸೇವೆ ಮಾಡಿ ಅವ್ರ ಬೆನ್ನೆಲುಬಾಗಿರ್ತೀನಿ ಸರ್.
ಈಗ ನಿಮಗೆ ಟಿಕೆಟ್ ಸಿಗುತ್ತೆ ಅಂತ ಅನೇಕರು ಭಾವಿಸಿದ್ರು, ಅನೇಕರು ಪ್ರೀತಿ ಇಟ್ಕೊಂಡು ವಿಶ್ವಾಸದಲ್ಲಿದ್ದರು. ಅವ್ರಿಗೆ ಕೊನೆಯದಾಗಿ ಏನು ಹೇಳ್ತೀರಿ?
ಸರ್, ನನಗೆ ಈ ಕೂದಲೆಳೆಯಲ್ಲಿ ವಂಚಿತರಾಗಿದ್ದಾಗ ಒಬ್ಬೊಬ್ರು ಹೇಳ್ತಾ ಇದ್ರೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು ಸರ್. ಇಡೀ Karnataka ದ ಇತಿಹಾಸದಲ್ಲಿ ತುಮಕೂರಿನಲ್ಲಿ ಏನಾದರೂ ನಿಮಗೆ ಸೀಟ್ ಸಿಕ್ಕಿದ್ರೆ 50,000 ಜನ ನಾಮಿನೇಷನ್ಗೆ ನಾವು ಬರ್ತಾ ಇದ್ವಿ ಅಣ್ಣ. ಇದೊಂದು ದಾಖಲೆ ಮಟ್ಟಕ್ಕೆ ನಿಮಗೆ ನಾಮಿನೇಷನ್ ಮಾಡ್ತಾ ಇದ್ವಿ, ಇದು ಯಾಕೆ ಮಿಸ್ ಆಯಿತು ಅಂತ ತುಂಬ ಜನ ಅಳ್ತಾ ಇದ್ರು. ನಾನು 4 ದಿನದಿಂದ ಬರೀ ಎಲ್ಲರ ಊರಿಗೆ ಹೋಗಿ ಸಮಾಧಾನ ಮಾಡುವಂಥ ಅವಕಾಶ ಆಗಿದೆ ಸರ್. ಪ್ರತಿಯೊಬ್ಬರು ಮನೆಗೆ ಹೋಗಿ ಸಮಾಧಾನ ಮಾಡ್ತಾ ಇದ್ದೀನಿ. ಭಾರತೀಯ ಜನತಾ ಪಕ್ಷವನ್ನು ಒಗ್ಗೂಡಿಸ್ಬೇಕು ಅನ್ನೋ ಒಂದಿದು.
ನಿಮ್ಗೆ ಅರಿವಿಲ್ಲದೆ ನಿಮ್ಮ ಕಣ್ಣಲ್ಲೂ ನೀರು ಜಿನುಗ್ತಾ ಇದೆ.
ಹೌದು ಸರ್, ಆ ಮಟ್ಟಕ್ಕೆ ಆಗೋಗಿದೆ, ಅಂತಹ ಒಂದು ವ್ಯವಸ್ಥೆ ಆಗಿದೆ. ನನ್ನ ಬಗ್ಗೆ ಇಟ್ಟಿರ್ತಕ್ಕಂಥ ಅಪಾರವಾದ ಪ್ರೀತಿ ನನಗೆ ಇವತ್ತು, ನನಗೆ ಈಗ ಅವ್ರಿಗೇನಾದ್ರೂ ನಾನು ನ್ಯಾಯ ದೊರಕಿಸ್ಕೊಡ್ಬೇಕು, ಅವ್ರಿಗೆ ಬೆನ್ನೆಲುಬಾಗಿ ನಿಲ್ಕೋಬೇಕು ಅಂತ ಅಂದ್ಬಿಟ್ಟು ನಾನು ಈಗಾಗಲೇ ಆ ಹೋರಾಟವನ್ನು ಪ್ರಾರಂಭಿಸ್ತೀನಿ ಸರ್.
ಇದು ಚಿದಾನಂದ್ ಅವ್ರ ಮಾತಾಗಿತ್ತು. ನಾನೊಬ್ಬ OBCಯ ನಾಯಕನಾಗಿ OBC ಏನು ಒಗ್ಗೂಡ್ತಕ್ಕಂಥ ಸಂದರ್ಭಗಳಿಲ್ಲೋ ಅವರೆಲ್ಲರನ್ನೂ ಒಗ್ಗೂಡಿಸ್ಕೊಂಡು ಭಾಳ ಶ್ರಮವಹಿಸಿ ಪಕ್ಷ ಕಟ್ತಾ ಇದ್ದೆ. ಯಾಕೆ ಈ ಸಮುದಾಯವನ್ನು ಗುರುತಿಸುವಂಥ ಕೆಲಸವನ್ನು ಪಕ್ಷದಲ್ಲಿ ಮಾಡ್ತಾ ಇಲ್ಲ ಅನ್ನೋ ನೋವು ಕೂಡ ನನಗಿದೆ. ಆದರೆ ಜನರು ತೋರಿಸುವಂಥ ಪ್ರೀತಿ ಇದೆಯಲ್ಲ, ಆ ಪ್ರೀತಿಯಿಂದ ನಾನು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಪ್ರಬಲವಾಗಿ ಸಮುದಾಯವನ್ನು ಕಟ್ಟುವಂಥ ಕೆಲಸ ಮಾಡ್ತೀನಿ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜಯಣ್ಣ ಬೆಳಗೆರೆ, Belagere News, ತುಮಕೂರು.